ಟಾಕ್ರಿ ಕೇಟಾಕ್ರಿ ಕೇಟಾಕ್ರಿ ನೀನ್ ಯಾಗತ್ತೋ ಏ ಸರ್ವೀರ್ ಬಂಡಾರ ಹೋರಿ ಬಿಟ್ಟಾರ. ನೀನ್ ಯಾಗತ್ರಿ ಮ್ಯಾಗತ್ರಿ ಹುಷಾರಿ. ಹೌದು, ಕಮಿಟಿ ಹುಷಾರಿ. ಇಲ್ಲ ನಿಂತಾನ ಆಟಾಡ್ದಾಗ. ಹೌದು, ಮೂಲ್ಯಾಗ ನಿಂತ ಹುಷಾರಿ ನೀನು. ನೀನಲ್ಲ ಪ್ರಭಾ, ಇಲ್ಲ ಮೂಲ್ಯಾಗ ನಮ್ಮ KDM ಕಿಂಗ್. ಸಣ್ಣ ಗೇಟಾಗಿ ಸಣ್ಣೋರಿ ತಗೋರಿ, ಸಣ್ಣ ಗೇಟ ಸಣ್ಣೋರಿ ತಗೋರಿ ಹೊಕ್ಕತ್ತದ. ಅದನ್ನ ತಡಿ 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 ತಡಿ, ನೀ ಹುಷಾರಿ ಏನ ಪಕ್ಕನವ. ಹಾ, ಬಣ್ಣ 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 KDM ಕಿಂಗ್. ಅಯ್ಯಯ್ಯೋ, ತಮ್ಮನ್ ಭಾರತಿ ಬಣ್ಣ. ಹೌದು, ಒಂದು ನೂರ ಒಂದು. ಹಾ, ಏನಾದ? ಹಾ, ಕೇಟಾಕ್ರಿ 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 ನೀನ್ ಯಾಗತ್ತೋ ಏ ಸರ್ವೀರ್ ಬಂಡಾರ ಹೋರಿ ಬಿಟ್ಟಾರ. ನೀನ್ ಯಾಗತ್ರಿ ಮ್ಯಾಗತ್ರಿ ಹುಷಾರಿ. ಹೌದು, ಕಮಿಟಿ ಹುಷಾರಿ. ಇಲ್ಲ ನಿಂತಾನ ಆಟಾಡ್ದಾಗ. ಹೌದು, ಮೂಲ್ಯಾಗ ನಿಂತ ಹುಷಾರಿ ನೀನು. ನೀನಲ್ಲ ಪ್ರಭಾ, ಇಲ್ಲ ಮೂಲ್ಯಾಗ ನಮ್ಮ KDM ಕಿಂಗ್. ಸಣ್ಣ ಗೇಟಾಗಿ ಸಣ್ಣೋರಿ ತಗೋರಿ, ಸಣ್ಣ ಗೇಟ ಸಣ್ಣೋರಿ ತಗೋರಿ ಹೊಕ್ಕತ್ತದ. ಅದನ್ನ ತಡಿ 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 ತಡಿ, ನೀ ಹುಷಾರಿ ಏನ ಪಕ್ಕನವ. ಹಾ, ಬಣ್ಣ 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 KDM ಕಿಂಗ್. ಅಯ್ಯಯ್ಯೋ, ತಮ್ಮನ್ ಭಾರತಿ.